ನಮಸ್ಕಾರ ಸ್ನೇಹಿತರೆ, ಕೆ ಇ ಎಯಿಂದ ಖಾಲಿ ಇರುವಂತಹ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿಗೆ ಅಧಿಸೂಚನೆಯನ್ನು ಪ್ರಕಟ ಮಾಡಲಾಗಿದೆ. ಯಾರೆಲ್ಲ ಅಪ್ಲೈ ಮಾಡ್ಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಏಜ್ ಲಿಮಿಟ್ ಎಷ್ಟು, exam ಫೀಸ್ ಏನು, ಹಾಗೆ ಎಲ್ಲಿ ಅಪ್ಲೈ ಮಾಡಬೇಕು, ಇದರ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಇರೋದ್ರಿಂದ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಲ್ಲ ಹಾಗೆ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಸ್ಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾವ ಯಾವ ಇಲಾಖೆಗಳಲ್ಲಿ ಹುದ್ದೆ ಖಾಲಿ ಇದೆ ಅಂತ ನೋಡೋದಾದರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soaps and detergent limited, Rajiv Gandhi ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕಲ್ಯಾಣ karnataka ರಸ್ತೆ ಸಾರಿಗೆ ನಿಗಮ, ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಹಾಗೆ ಶಾಲಾ ಶಿಕ್ಷಣ ಇಲಾಖೆ, ಈ ಎಲ್ಲ ಇಲಾಖೆಗಳಲ್ಲೂ ಹುದ್ದೆಗಳು ಖಾಲಿ ಇದೆ. ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಪ್ರಥಮ ದರ್ಜೆ ಸಹಾಯಕರು ನಾಲ್ಕು, ದ್ವಿತೀಯ ದರ್ಜೆ ಸಹಾಯಕರು ಹದಿನಾಲ್ಕು, ಹಾಗೆ ಒಟ್ಟು ಹುದ್ದೆಗಳ ಸಂಖ್ಯೆ ಹದಿನೆಂಟು. Karnataka ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಕಿರಿಯ ಅಧಿಕಾರಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಯಲ್ಲಿ ಎರಡು, ಕಿರಿಯ ಅಧಿಕಾರಿ ಸಾಮಗ್ರಿ ಅಥವಾ ಉಗ್ರಾಣ ವಿಭಾಗದಲ್ಲಿ ಒಂದು, ಒಟ್ಟು ನಾಲ್ಕು ಹುದ್ದೆಗಳು ಖಾಲಿ ಇರೋದು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ವಿವರವನ್ನು ನೋಡಿದ್ರೆ, ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿ ನಾಲ್ಕು ಹುದ್ದೆಗಳು, ಸಹಾಯಕ ಇಂಜಿನಿಯರ್ ಒಂದು, ಸಹಾಯಕ ಗ್ರಂಥಪಾಲಕ ಒಂದು, ಸಹಾಯಕ ಅಂದರೆ ಗ್ರೂಪ್ ಸಿಯಲ್ಲಿ ಹನ್ನೊಂದು ಹುದ್ದೆಗಳು, ಕಿರಿಯ ಸಹಾಯಕ ಗ್ರೂಪ್ ಸಿ ಇಪ್ಪತ್ತ್ಮೂರು ಹುದ್ದೆಗಳು, ಟೋಟಲ್ ನಲವತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. ಕಲ್ಯಾಣ karnataka ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಸಹಾಯಕ ಲೆಕ್ಕಿಗ ಮೂರು, ನಿರ್ವಾಹಕ ಅರವತ್ತು, ಒಟ್ಟು ಅರವತ್ತ ಮೂರು ಹುದ್ದೆಗಳು ಖಾಲಿ ಇರುವಂಥದ್ದು. ಅದರಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಗೊಂಡ ಅರ್ಹ ಅಭ್ಯರ್ಥಿಗಳಿಗೆ ಒಂದು ವರ್ಷದ ಅವಧಿಗೆ ಕೆಲಸದ ಮೇಲೆ ತರಬೇತಿ ಅಂದರೆ ಟ್ರೈನಿಂಗನ್ನು ಕೊಡ್ತಾರೆ. ಈ ಅವಧಿಯಲ್ಲಿ ಹದಿನಾಲ್ಕು ಸಾವಿರ ಮಾಸಿಕ ತರಬೇತಿ ಭತ್ಯೆಯನ್ನು ನೀಡಲಾಗುತ್ತೆ. ಈ ಅವಧಿ ಮುಗಿದ ನಂತರ ಅವರಿಗೆ ಈ ಬೇಸಿಕ್ ಏನಿದೆ ಸ್ಯಾಲ್ರಿ ಅದನ್ನು ಕೊಡ್ತಾರೆ. ಅಲ್ಲಿವರೆಗೂ ಒಂದು ವರ್ಷ ಹದಿನಾಲ್ಕು ಸಾವಿರ ಮಾಸಿಕ ಭತ್ಯೆಯನ್ನು ನೀಡಲಾಗುತ್ತೆ. ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ದರ್ಜೆ ಮೂರು ವೃಂದದಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ವಿವರನ ನೋಡೋದಾದರೆ, ಸಹಾಯಕ ಸಂಚಾರ ನಿರೀಕ್ಷಕ ಹದಿನೈದು ಹುದ್ದೆಗಳು, ಸಹಾಯಕ ಸಂಚಾರ ನಿರೀಕ್ಷಕ ಬ್ಯಾಕ್ಲಾಗಲ್ಲಿ ನಾಲ್ಕು ಹುದ್ದೆಗಳು, ಒಟ್ಟು ಹತ್ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು.
ಈ ಹುದ್ದೆಗೆ ಆಯ್ಕೆಗೊಂಡ ಅರ್ಹ ಅಭ್ಯರ್ಥಿಗಳಿಗೆ ಒಂದು ವರ್ಷದ ಅವಧಿಗೆ ಕೆಲಸದ ಮೇಲೆ ತರಬೇತಿ, ಟ್ರೈನಿಂಗನ್ನು ಕೊಡಲಾಗುತ್ತೆ. ಕೃಷಿ ಮಾರಾಟ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಸಹಾಯಕ ಅಭಿಯಂತರರು ಹತ್ತು ಹುದ್ದೆಗಳು, ಕಿರಿಯ ಅಭಿಯಂತರರು ಐದು, ಮಾರುಕಟ್ಟೆ ಮೇಲ್ವಿಚಾರಕರು ಮೂವತ್ತು, ಪ್ರಥಮ ದರ್ಜೆ ಸಹಾಯಕರು ಮೂವತ್ತು, ದ್ವಿತೀಯ ದರ್ಜೆ ಸಹಾಯಕರು ಮೂವತ್ತು, ಮಾರಾಟ ಸಹಾಯಕರು ಎಪ್ಪತ್ತೈದು, ಒಟ್ಟು ನೂರ ಎಂಬತ್ತು ಹುದ್ದೆಗಳು ಖಾಲಿ ಇದೆ. ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳು ಪ್ರಥಮ ದರ್ಜೆ ಸಹಾಯಕರು ಐವತ್ತು ಹುದ್ದೆಗಳು ಖಾಲಿ ಇದೆ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಗ್ರಂಥಪಾಲಕ ಗ್ರೂಪ್ ಸಿ ಹುದ್ದೆ ಇದಾಗಿದೆ. ಗ್ರಂಥಪಾಲಕ ಹುದ್ದೆಗೆ ಹತ್ತು ಹುದ್ದೆಗಳು ಖಾಲಿ ಇದೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡಿದ್ವಿ. ಹಾಗಾದರೆ ಶೈಕ್ಷಣಿಕ ವಿದ್ಯಾರ್ಹತೆ ಏನಿರಬೇಕು ಅಂತ ನೋಡ್ತಾ ಹೋಗೋಣ. ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಗ್ರೂಪ್ ಸಿ ಮತ್ತು ಪ್ರಥಮ ದರ್ಜೆ ಸಹಾಯಕರು ಕ್ರಮ ಸಂಖ್ಯೆ ಒಂದರಲ್ಲಿ ಬಂದಂತಹ ಹುದ್ದೆಗಳು. ಈ ಹುದ್ದೆಗಳಿಗೆ ವಿದ್ಯಾರ್ಹತೆ ಪದವಿಯನ್ನು ಮಾಡಿರಬೇಕು, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಇನ್ನು ಎರಡನೇ ಕ್ರಮ ಸಂಖ್ಯೆಯಲ್ಲಿ ಬರುವಂತಹ ದ್ವಿತೀಯ ದರ್ಜೆ ಸಹಾಯಕರು, ಮಾರಾಟ ಸಹಾಯಕರು, ಕಿರಿಯ ಸಹಾಯಕರು ಈ ಹುದ್ದೆಗಳಿಗೆ ದ್ವಿತೀಯ P U C, second P U C ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ತತ್ಸಮಾನ ಅಂತ ಅಂದರೆ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿಯು ನಡೆಸುವಂತಹ ಕ್ಲಾಸ್ ಟ್ವೆಲ್ತ್ ಪರೀಕ್ಷೆಯನ್ನು ಪಾಸಾಗಿರಬೇಕು ಅಥವಾ ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಗಳಿಂದ ನಡೆಸುವಂತಹ ಕಾ ಕ್ಲಾಸ್ ಟ್ವೆಲ್ತ್ ಪರೀಕ್ಷೆಯನ್ನು ಪಾಸಾಗಿರಬೇಕು ಅಥವಾ National Institute of Open Schooling ಈ ವತಿಯಿಂದ ನಡೆಸುವಂತಹ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಅಥವಾ ಹೆಚ್ ಎಸ್ ಸಿ ಕೋರ್ಸನ್ನು ಹೊಂದಿರಬೇಕು ಅಥವಾ ಮೂರು ವರ್ಷಗಳ ಡಿಪ್ಲೊಮೊ ಅಥವಾ ಎರಡು ವರ್ಷದ I T I ಕೋರ್ಸನ್ನು ಮಾಡಿರಬಹುದು ಅಥವಾ ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊವನ್ನು ಮಾಡಿರೋರಾಗಿರ್ಬೋದು. ಕ್ರಮ ಸಂಖ್ಯೆ ಮೂರರಲ್ಲಿ ಬರುವಂತಹ ಸಹಾಯಕ ಸಂಚಾರ ನಿರೀಕ್ಷಕರಿಗೆ ಏನು ವಿದ್ಯಾರ್ಹತೆ ಇರಬೇಕಂತ ಹೇಳಿದ್ರೆ, ಕಲಾ, ವಾಣಿಜ್ಯ ಅಥವಾ ವಿಜ್ಞಾನದಲ್ಲಿ ಪಿ ಯು ಸಿಯನ್ನು ಪಾಸಾಗಿರಬೇಕು ಅಥವಾ ten plus two I C S C ಅಥವಾ ಸಿ ಬಿ ಎಸ್ ಸಿ ಇಂದ ಪಾಸಾಗಿರಬೇಕು. ತತ್ಸಮಾನ ವಿದ್ಯಾರ್ಹತೆ ಅಂತ ಅಂದರೆ ಮೂರು ವರ್ಷಗಳ ಡಿಪ್ಲೊಮೊ ಆಗಿರಬಹುದು. ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಬರುವಂತಹ ನಿರ್ವಾಹಕ ಹುದ್ದೆಗೆ ಬೇಕಾದಂತಹ ವಿದ್ಯಾರ್ಹತೆ ಏನು ಅಂತ ನೋಡೋದಾದರೆ, ಕಲಾ, ವಾಣಿಜ್ಯ ಅಥವಾ ವಿಜ್ಞಾನದಲ್ಲಿ ಪಿ ಯು ಸಿ ಪಾಸಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇವಾಗಲೇ ತತ್ಸಮಾನ ವಿದ್ಯಾರ್ಹತೆ ಏನು ಅಂತ ಹೇಳಿದ್ದೀನಿ. ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ಕಂಡಕ್ಟರ್ ಪರವಾನಗಿ ಮತ್ತು ಬ್ಯಾಡ್ಜನ್ನು ಹೊಂದಿರಬೇಕು. ನಿಗದಿಪಡಿಸಿರುವ ಭೌತಿಕ ಮಾನದಂಡಂತೆ ಪುರುಷರು ಮತ್ತು ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಅರವತ್ತು ಸೆಂಟಿಮೀಟರ್ ಹಾಗೆ ಮಹಿಳೆಯರು ಮತ್ತು ಮಹಿಳೆ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಐವತ್ತು ಸೆಂಟಿಮೀಟರ್ ಎತ್ತರವನ್ನು ಹೊಂದಿರಬೇಕು. ಕ್ರಮ ಸಂಖ್ಯೆ ಐದರಲ್ಲಿ ಬರುವಂತಹ ಸಹಾಯಕ ಲೆಕ್ಕಿಗ ಹುದ್ದೆಗೆ ಕಾನೂನು ರೀತ್ಯ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ಮೂರು ವರ್ಷಗಳ ಬ್ಯಾಚುಲರ್ ಪದವಿ ಅಂದರೆ ಡಿಗ್ರಿಯನ್ನು ಮಾಡಿರಬೇಕು. ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಕ್ರಮ ಸಂಖ್ಯೆ ಆರು, ಕಿರಿಯ ಅಧಿಕಾರಿ ಎಮ್ ಎಸ್ ಸಿ ಕೆಮಿಸ್ಟ್ರಿಯನ್ನು ಮಾಡಿರಬೇಕು. ಕ್ರಮ ಸಂಖ್ಯೆ ಏಳು, ಕಿರಿಯ ಅಧಿಕಾರಿಯಲ್ಲಿ ಹುದ್ದೆಯಲ್ಲಿ ಬರುವಂತಹ ವಿದ್ಯಾರ್ಹತೆ B E B Tech chemical ಮೆಡಿ mechanical, electrical ಅಥವಾ I ಪಿಯಲ್ಲಿ ಬಿ ಇ ಅಥವಾ ಬಿ ಟೆಕ್ಕನ್ನು ಮಾಡಿರಬೇಕು ಅಥವಾ ಎಮ್ ಎಸ್ ಸಿ ಕೆಮಿಸ್ಟ್ರಿಯನ್ನು ಮಾಡಿ. ಕ್ರಮ ಸಂಖ್ಯೆ ಎಂಟರ ಕಿರಿಯ ಅಧಿಕಾರಿ ಹುದ್ದೆಗೆ any degree with P G in materials management or business administration, materials management ಅಥವಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನಲ್ಲಿ ಪಿ ಜಿ ಡಿಪ್ಲೊಮನ ಡಿಪ್ಲೊಮೊವನ್ನು ಮಾಡಿರಬೇಕು ಅಥವಾ ಎಮ್ ಬಿ ಎಯನ್ನು ಪಾಸ್ ಮಾಡಿರಬೇಕು. ಕ್ರಮ ಸಂಖ್ಯೆ ಒಂಬತ್ತರ ಸಹಾಯಕ ಗ್ರಂಥಪಾಲಕ ಹುದ್ದೆಗೆ master degree in library science and information science ಆಗಿರಬೇಕು. ಹಾಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಕಂಪ್ಯೂಟರ್ನ ಒಂದು ಸಬ್ಜೆಕ್ಟಾಗಿ ಓದಿರಬೇಕು. ಓದಿಲ್ಲ ಅಂತ ಹೇಳಿದ್ರೆ ಒಂದು ಕಂಪ್ಯೂಟರ್ ಕೋರ್ಸ್ದು ಸಿಕ್ಸ್ ಮಂತ್ಸ್ ಕೋರ್ಸ್ದು ಅವ್ರ ಹತ್ರ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಕ್ರಮ ಸಂಖ್ಯೆ ಹತ್ತರ ಗ್ರಂಥಪಾಲಕ ಹುದ್ದೆಗೆ ಮಾಸ್ಟರ್ ಆಫ್ ಲೈಬ್ರರಿ ಸೈನ್ಸ್ ಅಥವಾ Master of Library Science and Information ಸೈನ್ಸಲ್ಲಿ ಪಾಸಾಗಿರಬೇಕು. Minimum fifty five percent ಮಾರ್ಕ್ಸ್ನ ತೊಗೊಂಡಿರಬೇಕಾಗತ್ತೆ. ಇನ್ನು ಜೂನಿಯರ್ ಪ್ರೋಗ್ರಾಮರ್ ಹುದ್ದೆಗೆ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸಲ್ಲಿ ಬ್ಯಾಚುಲರ್ ಡಿಗ್ರಿ ಆಫ್ ಇಂಜಿನಿಯರಿಂಗ್ ಮಾಡಿರಬೇಕು ಅಥವಾ ಎಮ್ ಸಿ ಎನ ಮಾಡಿರಬೇಕಾಗತ್ತೆ. ಕ್ರಮ ಸಂಖ್ಯೆ ಹನ್ನೆರಡರ ಸಹಾಯಕ ಇಂಜಿನಿಯರಿಗೆ ಸಿವಿಲಲ್ಲಿ ಇಂಜಿನಿಯರಿಂಗ್ ಮಾಡಿರಬೇಕಾಗತ್ತೆ. ನ ಸಹಾಯಕ ಅಭಿಯಂತರರು, ಕ್ರಮ ಸಂಖ್ಯೆ ಹದಿಮೂರರಲ್ಲಿ ಬರುವಂತಹ ಸಹಾಯಕ ಅಭಿಯಂತರರು ಹುದ್ದೆಗೆ ಸಿವಿಲಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಕೇಳಿದ್ದಾರೆ. ಕಿರಿಯ ಅಭಿಯಂತರರಿಗೆ ಡಿಪ್ಲೊಮಾ ಇನ್ ಸಿವಿಲ್ ಮಾಡಿರಬೇಕಾಗತ್ತೆ. ಮಾರುಕಟ್ಟೆ ಮೇಲ್ವಿಚಾರಕರು ಹುದ್ದೆಗೆ B S C in agriculture marketing and cooperation ಅಥವಾ B S C agricultural marketing and cooperation ಅಥವಾ B S C agri business ಮ್ಯಾನೇಜ್ಮೆಂಟನ್ನು ಮಾಡಿರಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏಜ್ ಲಿಮಿಟ್ ಎಷ್ಟಿದೆ ಅಂತ ನೋಡಿದರೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಲೇಬೇಕು. ಹಾಗೆ ಈ ಕೆಳಕಂಡ ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರ್ದು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಮ್ಯಾಕ್ಸಿಮಮ್ ಏಜು. ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷ ವಯಸ್ಸನ್ನ ಮೀರಿರಬಾರ್ದು. ನ ಅರ್ಜಿಯನ್ನು ಎಲ್ಲಿ ಅಪ್ಲೈ ಮಾಡಬೇಕಂತ ಹೇಳಿದರೆ ಅಫಿಷಿಯಲ್ ವೆಬ್ಸೈಟ್ ಕೈ ಕೆ ಇ ಎ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನಾವು ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ವೆಬ್ಸೈಟ್ದು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಅಪ್ಲೈ ಮಾಡಬೇಕಿದ್ರೆ ಅಭ್ಯರ್ಥಿಗಳು ಎಚ್ಚರಿಕೆಯಿಂದ ಅಧಿಸೂಚನೆಯನ್ನು ಓದಿ ಅರ್ಥ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಅರ್ಜಿಯನ್ನು ಸಲ್ಲಿಸೋದಕ್ಕೆ important ಡೇಟ್ಗಳನ್ನ ನೋಡೋದಾದರೆ ಪ್ರಾರಂಭಿಕ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿದೆ.
ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಶುಲ್ಕವನ್ನು ಪಾವತಿ ಮಾಡೋದಕ್ಕೆ ಒನ್ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಒಂದರವರೆಗೆ ಸಂಜೆ ನಾಲ್ಕು ಗಂಟೆವರೆಗೆ ಟೈಮ್. ಎಷ್ಟು ಫೀಸ್ ಇದೆ ಅಂತ ನೋಡೋಣ. ಅಪ್ಲಿಕೇಶನ್ನ ಹಾಕೋದಕ್ಕೆ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗ ಪ್ರವರ್ಗ two A, two B, three A, three B ಅವರಿಗೆ ಸೆವೆನ್ ಫಿಫ್ಟಿ ರುಪೀಸ್ ಇದೆ, ಏಳ್ನೂರ ಐವತ್ತು ರೂಪಾಯಿ ಇದೆ. ಎಸ್ ಸಿ ಎಸ್ ಟಿ ಪವರ್ ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಇದೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಇನ್ನೂರ ಐವತ್ತು ರೂಪಾಯಿ ಇದೆ. ಪರೀಕ್ಷೆಯ ವಿಧಾನ ಹೇಗಿರುತ್ತೆ ಅಂತ ಹೇಳಿದ್ರೆ, ಇದು ಆಫ್ಲೈನ್ ಒ ಎಮ್ ಆರ್ ಮಾದರಿಯಲ್ಲಿ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಏನೇನಿರುತ್ತೆ ಪರೀಕ್ಷೆಯಲ್ಲಿ ಅಂತ ನೋಡಿದರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಇದನ್ನು ಎಲ್ಲರೂ ಬರಿಬೇಕಾ ಅಂತ ಅಂದರೆ ಇಲ್ಲ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ನಾವು ಓದಿದರೆ ಅಥವಾ karnataka ಪರೀಕ್ಷಾ ಪ್ರಾಧಿಕಾರದಿಂದ ಅಥವಾ karnataka ಲೋಕಸೇವಾ ಆಯೋಗದಿಂದ ನಡೆಸಲಾದ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರೆ ಅಂಥವರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯೋ ಹಾಗಿಲ್ಲ. ಇಲ್ಲ ಅಂತ ಹೇಳಿದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕೂಡ ಬರಿಬೇಕಾಗತ್ತೆ. ಇನ್ನು ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಹಾಗೆ ಪಠ್ಯಕ್ರಮ ಏನೇನಿರುತ್ತೆ ಅಂತ ನೋಡೋದಾದರೆ, ಕೆಲವೊಂದು ಹುದ್ದೆಗೆ ಕೆಲವೊಂದು ಪಠ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಎಲ್ಲ ಹುದ್ದೆಗೆ ಸಾಮಾನ್ಯವಾಗಿ ಒಂದೇ ರೀತಿಯ ಪಠ್ಯಕ್ರಮ ಇರೋದಿಲ್ಲ. ಕೆಲವೊಂದು ಹುದ್ದೆಗಳಿಗೆ ಕೆಲವೊಂದು ಪಠ್ಯಕ್ರಮವನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಎರಡು ಪತ್ರಿಕೆ ಇರುತ್ತೆ. ಮುನ್ನೂರು ಮುನ್ನೂರು ಮಾರ್ಕ್ಸ್ಗೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಿದೆ, ಹಾಗೆ ಕೆಲವೊಂದು ಹುದ್ದೆಗಳಿಗೆ ನೂರು ನೂರು ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ನೋಟಿಫಿಕೇಷನ್ದು ಲಿಂಕನ್ನ ಸಹ ಕೊಟ್ಟಿರ್ತೀನಿ. ಒಂದ್ಸರಿ ಡೌನ್ಲೋಡ್ ಮಾಡಿ ಏನೇನೆಲ್ಲ ಸಿಲೆಬಸ್ ಇದೆ ಅಂತ ನೋಡಿಕೊಂಡು, ಯಾವ್ಯಾವ್ದೆಲ್ಲ ಬುಕ್ಸ್ನ ಪ್ರಿಫರ್ ಮಾಡ್ಬೋದು ಓದೋದಕ್ಕೆ ಅಂತ ನೋಡಿಕೊಂಡು ಓದಿ. ಹಾಗೆ ಹುದ್ದೆಗಳಿಗೆ ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಹೆಚ್ಚಿನ ಮಾಹಿತಿಗಾಗಿ Pariksha Thayari YouTube ಚಾನಲ್ನ ನೋಡ್ತಾ ಇರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you.